ಕೊಡ್ಬೇಕು ಬೇ ರೊಕ್ಕ.
ಅಯ್ಯಪ್ಪ, ಸಾವಿರದೊಂದು
ಮತ್ತೆ ಹಂಗ ಬರ್ತಾವ.
11 ರೂಪಾಯಿ.
ಆ ಶಾಣಕಿ ಬ್ಯಾಡ್ತಮ್ಮ ಹಂಗ.
ಅಜ್ಜಿ ಬಿಡ, ಅಜ್ಜಿ ಬಿಡಿ. ಅರ್ಧ ತೊಲೆ ಬಂಗಾರ ಕೊಡ್ಬೇಕೇನ್ ಬೇ?
ಹಾ, ಅರ್ಧ ತೊಲಿ ಬಂಗಾರ ಅಂದ್ರೆ ನಕ್ಕ ಮಾತು ಸುಮ್ಮನೆ ಇರ್ಲಿ ಬಡ್ರ ಅಂತಂದು ನಾವು ಅರ್ಧ ತೊಲಿ ಕೇಳಿವಿ.
ಅವ್ವ ಅವ್ವ, ಅರ್ಧ ತೊಲೆ ಬಂಗಾರ ಕೊಡ್ಬೇಕಂತೆ.
ಇಲ್ಲಿ ನನ್ನ ಮಗಳಿಗೆ ನನ್ನ ತಮ್ಮ, ಅಂದರೆ ನನ್ನ ಮಗಳಿಗೆ ಸೋದ್ರ ಮಾವ ಆಗಬೇಕು. ನಮ್ಮ ಕಡೆ ಜವಳದಲ್ಲಿ ದೇವರಿಗೆ ಫಸ್ಟು ಪಂಚಮುಡಿ ಥರ ಕೊಟ್ಟಾದಮೇಲೆ ಬಾಕಿದೇನು ಕೂದಲಿದೆ ಅದನ್ನು ಸೋದ್ರ ಮಾವನೇ ತೆಗಿಬೇಕು. ಹಾಗಾಗಿ ಇವಾಗ ಇಲ್ಲಿ ಕಟ್ ಮಾಡ್ತಾ ಇದ್ದಾನೆ. ಇದನ್ನು ಜವಳದ ಫಂಕ್ಷನ್ ಆದಾಗಲೇ ಮಾಡಬೇಕಾಗಿತ್ತು, ಬಟ್ ಅವನಿಗೆ ಕರೆದೇ ಬರೋಕ್ಕಾಗಿಲ್ಲ ಅಂತ ಹೇಳ್ದ. ಹಾಗಾಗಿ ಇವಾಗ ಮಾಡ್ತಾಯಿದ್ದೀವಿ. ಅಲ್ಲಿ ಅವತ್ತು ಏನು ಫಂಕ್ಷನ್ ಇತ್ತು ಅದನ್ನೆಲ್ಲ ಮುಗಿಸ್ಕೊಂಡ್ವಿ. ಮತ್ತು ಅಲ್ಲಿ ಅರ್ಚಕರನ್ನ ಕೇಳಿದ್ವಿ, ಸೋದ್ರ ಮಾವ ಬಂದಿಲ್ಲ, ಆಮೇಲೆ ತೆಗಿಸ್ಬೋದಲ್ವ ಅಂತ. ಹೌದು, ವರ್ಷ ತುಂಬೋದ್ರೊಳಗಡೆ ತೆಗಿಸ್ಬೋದು ಅಂತ ಹೇಳಿದ್ರು. ಹಾಗಾಗಿ ಇವಾಗ ಬೆಂಗಳೂರಿಗೆ ಬಂದು ನಾವು ಒಂದು ತಿಂಗಳಾಯಿತು. ಒಂದು ತಿಂಗಳಿಂದ ಕರಿತಾನೇ ಇದ್ದೆ, ಬರೋಕ್ಕಾಗಿರ್ಲಿಲ್ಲ, ಕೆಲಸ ಇತ್ತು ಅದು ಇದು ಅಂತ ಹೇಳ್ತಾನೆ ಇದ್ದೆ. ಬಟ್ ಈ ಸಂಡೇ ಏನೋ ಫ್ರೀ ಇತ್ತು, ಬರ್ತೀನಿ ಅಕ್ಕ ಅಂತ ಹೇಳ್ದ. ಸರಿ ಆಯಿತು ಬಾರಪ್ಪ ಅಂತ ಕರೆದ್ವಿ. ಟೈಮು ಸುಮಾರು ಒಂದು 2 ಗಂಟೆ ಆಗಿತ್ತು ಆ ಸಮಯಕ್ಕೆ ಬಂದ. ಮತ್ತು ಅಜ್ಜಿನೂ ಬಂದು ಕುಂತ್ಕೊಂಡಿದ್ರು. ಅಜ್ಜಿ ಹೇಳ್ತಾಯಿದ್ರು, ಇವಾಗ ನನ್ನ ಮೊಮ್ಮಗ ಮುಡಿ ತೆಗಿತಾನೆ, ಏನು ಕೊಡ್ತೀಯಾ, ಎಷ್ಟು ಕೊಡ್ತೀಯಾ ಅಂತ ಕೇಳ್ತಾಯಿದ್ರು. ಒಂದು ತೊಲೆ ಬಂಗಾರ ಕೊಡಬೇಕಂತೆ. ಏನು ಬೇ, ಒಂದು ತೊಲೆ ಬಂಗಾರ ಅಂದ್ರೆ ಏನು ಹುಡುಗಾಟನಾ? ಜಾಸ್ತಿ ದುಡ್ಡು, ಅಷ್ಟೆಲ್ಲ ಕೊಡಲ್ಲ, ಮುಂದೆ ಇನ್ನೂ ಬೇರೆ ಬೇರೆ ಫಂಕ್ಷನ್ಗಳವೆ, ಅವಾಗ ಕೊಟ್ಟರೆ ಆಯಿತು. ಇವಾಗ ಏನಿದ್ರು ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೊಟ್ಟು ಕಳಿಸ್ತೀವಿ ಅಂತ ಹೇಳ್ತಾಯಿದ್ದೆ. ಎಷ್ಟು ಕೊಟ್ವಿ ಅಮೌಂಟು? ಒಂದು ತೊಲೆ ಬಂಗಾರ ಕೊಡು ಅಂತ ಹೇಳಿದ್ರು, ದುಡ್ಡು ಕೊಡು ಅಂದರು, ಮತ್ತು ಬಟ್ಟೆ ಕೊಡು ಅಂದರು. ಬಟ್ ನಾವೇನು ಕೊಟ್ಟಿದ್ದೀವಿ ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ. ಸುಮ್ಮನೆ ಇರ್ತಿರ್ಲಿಲ್ಲ ಅವಳು. ಕೂದಲು ಕಟ್ ಮಾಡ್ಬೇಕಾದ್ರೆ ಅಳೋದು, ಕಿರಿಕಿರಿ ಮಾಡೋದು ಹೀಗೆ ಮಾಡ್ತಿದ್ಲು. ಮತ್ತು ಅವಳನ್ನ ಸಮಾಧಾನ ಮಾಡೋದಕ್ಕೆ ಗಿಲ್ಕಿ ತೊಗೊಂಡು ಸೌಂಡ್ ಮಾಡ್ತಾಯಿದ್ರು ನಮ್ಮ ಮನೆಯವರು. ಮಾತಾಡ್ಸ್ಕೊಂಡು ಸೌಂಡ್ ಮಾಡಿಕೊಂಡು ಕಟ್ ಮಾಡಿಸ್ತಾ ಇದ್ವಿ.
ಆಯ್ತು.
ಏ ಹುಡುಗಿ ಇರ್ತಾಳ ಬಿಡ್ರೆ, ಅವ ಅಕ್ಕಿ ಹೊಳ್ಯಾಡಂಗಿಲ್ಲ.
ಅಕ್ಕಿ ಹೆಂಗ್ ಹೊಳ್ಳಾಡ್ತಾಳ? ಸಣ್ಣಕ್ಕಿ ಏನು ಕೂಸು ಹೊಳ್ಳಾಡ್ತಿರ್ತೈತ?
ಅಷ್ಟೇ ಅಷ್ಟೇ ಇರ್ಲಿ ಬಿಡು.
ಹ್ಞೂ, ಮತ್ತೆ ಅತ್ತಾಗ ಅವ ಹೆಂಗ್ ಬಜ್ಜಿ ಗೊತ್ತಾಕತ್ತೇನ? ಹ್ಞೂ, ಹಂಗೆ ಹೊಳ್ಸು. ಹ್ಞೂ, ಹಂಗೆ ಹೊಳ್ಸವು.
ಹ್ಞೂ, ಮತ್ತೆ ಇಲ್ಲಿ ಇಲ್ಲಿ ಇಲ್ಲಿ.
ಹೇಗೋ ಈ ಭಾನುವಾರ ಬಂದಿದ್ದು ಒಳ್ಳೇದಾಯಿತು. ಏನಕ್ಕೆ ಅಂದರೆ ಇವಾಗ ಹತ್ರದಲ್ಲೇ ಗೌರಿ ಗಣೇಶ ಹಬ್ಬ ಇದೆ. ನೋಡಿ, ನನ್ನ ಮಗಳು ರೆಕಾರ್ಡಿಂಗ್ ಮಾಡೋದಕ್ಕೆ ಬಿಡ್ತಾ ಇಲ್ಲ ಇಲ್ಲಿ. ಇವಾಗ ಹೇಗಿದ್ರು ನಮ್ಮ ಮನೆಯವರು ಗಣಪತಿ ಹಬ್ಬಕ್ಕೆ ಊರಿಗೆ ಹೋಗ್ತಾ ಇದ್ದಾರೆ. ಹುಟ್ಟಿದ ಮಕ್ಕಳು ಜವಳ ತೆಗೆಸ್ದಾಗ ಆ ಕೂದಲನ್ನ ಹರಿಯುವ ನೀರಿಗೆ ಬಿಡಬೇಕಾಗತ್ತೆ. ಈ ಬೆಂಗಳೂರಲ್ಲೆಲ್ಲ ಎಲ್ಲಿ ಸಿಗುತ್ತೆ ಅಲ್ವಾ? ಹಾಗಾಗಿ ಊರಿಗೆ ಹೋಗೋದ್ರಿಂದ ಅಲ್ಲಾದರೆ ಹರಿಯೋ ನೀರಿಗೆ ಬಿಡ್ತಾರೆ ತೊಗೊಂಡೋಗ್ಬಿಟ್ಟು. ಒಳ್ಳೆ ಟೈಮಲ್ಲೇ ಬಂದು ತೆಗಿತಾ ಇದ್ದಾನೆ. ನೀವೆಲ್ಲ ಅನ್ಕೋಬೋದು ಏನು ಈ ರೀತಿ ಮುಡಿ ತೆಗಿತಾರೆ ಅಂತ ಹೇಳಿ. ನಿಮ್ಮ ಕಡೆ ಎಲ್ಲ ಪೂರ್ತಿ ಮುಡಿ ತೆಗಿತಾರೆ ಅಲ್ವಾ? ಅಂದರೆ ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಗುಂಡು ಹೊಡ್ಸೋದು ಅಂತ ಹೇಳ್ತಾರೆ ನಾರ್ಮಲಾಗಿ ಹೇಳೋದಾದ್ರೆ ಆ ಥರ. ಬಟ್ ನಮ್ಮಲ್ಲಿ ಏನು ಪದ್ಧತಿ ಇದೆ ನಾವು ಅದನ್ನು ಮಾಡಲೇಬೇಕಲ್ವ? ಹಾಗಾಗಿ 5 ತಿಂಗಳಲ್ಲಿ ಏನು ಫಂಕ್ಷನ್ ಮಾಡಿ ಜವಳ ದೇವರು ಮನೆ ದೇವ್ರಿಗೆ ಹೋಗಬೇಕು, ಮನೆ ದೇವ್ರಿಗೆ ಹೋಗಿ ಜವಳ ತೆಗೆಸ್ಬೇಕು. ಆ ಥರ ನಾವು ಜವಳ ತೆಗ್ಸಿದ್ದಾಯಿತು. ಸೋದರ ಮಾವನ ಕೈಲಿ ತೆಗ್ಸೋದೊಂದು ಪೆಂಡಿಂಗ್ ಇತ್ತು, ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಅವನು ಬಂದಿರಲಿಲ್ಲ. ಹಾಗಾಗಿ ಬೆಂಗಳೂರಿಗೆ ಬಂದಮೇಲೆ ಕರೆಸ್ಬಿಟ್ಟು ಇವಾಗ ಕೂದಲು ತೆಗೆಸ್ತಾ ಇದ್ದೀವಿ. ಸ್ವಲ್ಪ ಜಾಸ್ತಿನೇ ಕಿರಿಕಿರಿ ಮಾಡ್ತಿದ್ಲು, ಆಗೋ ಈಗೋ ಎಲ್ಲನೂ ಮಾಡಿ ಆಟ ಆಡಿಸ್ಕೊಂಡು ಮಾತಾಡಿಸ್ಕೊಂಡು ಎಷ್ಟು ಜವಳ ಇದೆ ಅಷ್ಟನ್ನು ನಿಧಾನವಾಗಿ ತೆಗ್ಸಿದ್ವಿ. ಕೂದಲೆಲ್ಲ ತೆಗ್ಸಿದ್ದಾಯಿತು, ಪರವಾಗಿಲ್ಲ, ಒಂದು ರೇಂಜಿಗೆಲ್ಲ ನೀಟಾಗೆ ಕಟ್ ಮಾಡ್ದೆ. ಅದಾದಮೇಲೆ ಬಟ್ಟೆ ತೊಗೊಳೋದಕ್ಕೆ ಅಂತ ಹೇಳ್ಬಿಟ್ಟು ಎಷ್ಟಾಗುತ್ತೆ ಅಷ್ಟು ದುಡ್ಡು ಕೊಟ್ವಿ. ಅದಾದಮೇಲೆ ಟೀ ಮಾಡಿದ್ದೆ, ಟೀ ಕುಡ್ಕೊಂಡು ಅವನು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹೊರಟ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.